ಸರ್, ಪೌರ ಕಾರ್ಮಿಕರ ವಿವಿಧ ಬೇಡಿಕೆಗಳ ಈಡೇರಿಸಲು ಆಗ್ರಹಿಸಿ ಇಪ್ಪತ್ತೆಂಟು ದಿನಗಳಿಂದ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಇವತ್ತಿನ ದಿವಸ ಪೂಜ್ಯ ಮಹಾಪೌರರು ಮತ್ತು ಸಭಾನಾಯಕರು ನಮ್ಮ ಧರಣಿ ನಿರತ ಸ್ಥಳಕ್ಕೆ ಬಂದು ಇನ್ನು ಒಂದೂರ ಇಪ್ಪತ್ತೇಳು ಪೌರ ಕಾರ್ಮಿಕರ ನೇರ ನೇಮಕಾತಿ ಆದೇಶ ಪತ್ರಗಳನ್ನು ನಮ್ಮ ಹೋರಾಟ ನಿರತ ಸ್ಥಳದಲ್ಲಿ ವಿತರಣೆ ಮಾಡಿದ್ದಾರೆ. ಅದರಂತೆ ಪೌರ ಕಾರ್ಮಿಕರ ಸಂಘಕ್ಕೆ ಕೊಠಡಿಯನ್ನು ನೀಡಿದ್ದಾರೆ. ಅಲ್ಲದೆ ಏಳ್ನೂರ ತೊಂಬತ್ತೊಂಬತ್ತು ಪೌರ ಕಾರ್ಮಿಕರಿಗೆ ಏನು ನೇರ ವೇತನ ಪಾವತಿ ಮಾಡಬೇಕು, ಅದರ ಅನುಮೋದನೆ ತರ್ತೇವೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಐದು ತಿಂಗಳ ಸಂಕಷ್ಟ ಭತ್ಯೆಯನ್ನು ಪೌರ ಕಾರ್ಮಿಕರ ಖಾತೆಗೆ ಪಾವತಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನಿತರೆ ಅನೇಕ ಹೋರಾಟದ ಬೇಡಿಕೆಗಳನ್ನು ಈಡೇರಿಸ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅನೇಕ ಬೇಡಿಕೆಗಳನ್ನ ಈಗಾಗಲೇ ಈಡೇರಿಸಿದ್ದಾರೆ. ಹಾಗಾಗಿ ನಾವು ಇವತ್ತು ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನು ತಪ್ಪಿಸಲಿಕ್ಕೆ ಅನೇಕ ಜನರು ಶತಪ್ರಯತ್ನವನ್ನು ನಡೆಸಿದರು. ಪೌರ ಕಾರ್ಮಿಕರಿಗೆ ಹಕ್ಕು ಮತ್ತು ಸೌಲಭ್ಯಗಳಿಂದ ಕಳೆದ ಎಂಟು ವರ್ಷಗಳಿಂದ ವಂಚನೆ ಮಾಡ್ತಾ ಇದ್ದರು. ಆದರೆ ಇವತ್ತಿನ ದಿವಸ ಪೌರ ಕಾರ್ಮಿಕರ ದಿಟ್ಟತನದ ಹೋರಾಟದಿಂದ ಇವತ್ತು ಪೌರ ಕಾರ್ಮಿಕರ ಜಯಗಳಿಸಿದ್ದಾರೆ. ಇದು ರಾಜ್ಯದಲ್ಲಿಯೇ ಮಾದರಿಯಾದಂಥ ಹೋರಾಟವನ್ನು ಪೌರ ಕಾರ್ಮಿಕರು ಸರ್ಕಾರದ ಆದೇಶವನ್ನು ಅನುಷ್ಠ ಅನುಷ್ಠಾನಗೊಳಿಸಲಿಕ್ಕೆ ಮಾಡಿರುವಂಥ ಒಂದು ಐತಿಹಾಸಿಕ ಹೋರಾಟವಾಗಿದೆ ಸರ್. ಹಾಂ, ಇವತ್ತಿಗೆ ನಮ್ಮ ಹೋರಾಟಕ್ಕೆ ನಾವು ವಿರಾಮವನ್ನು ಕೊಡ್ತಾ ಇದ್ದೀವಿ ಸರ್.
ಒಂದನೇದು ನಮಗೆ ಆದೇಶ ಪತ್ರ ಕೊಡ್ಬೇಕಂತೇಳಿ ಮುಖ್ಯವಾಗಿತ್ತು. ಆದೇಶ ಪತ್ರ ಕೊಟ್ಟಿದ್ದಕ್ಕೆ ನಾವು ಇವತ್ತಿನ ದಿನ ವಿಜಯೋತ್ಸವ ಆಚರಿಸ್ತಾ ಇದ್ದೇವೆ ಪೌರ ಕಾರ್ಮಿಕರು. ಈಗ ನಮಗೆ ಕೊಠಡಿ ಬೇಕಾಗಿತ್ತು ರೀ. ಕೊಠಡಿನ ಈಗ ಹನ್ನೊಂದು ತಾರೀಕಿಗೆ ಏನೋ ಚಾವಿ ಕೊಡ್ತೀನಿ ಅಂದ್ರೆ ನಾವೇನಂದ್ವಿ, ಸಾಯಂಕಾಲ ಒಳಗೆ ಕೊಟ್ಟರೆ ನಮ್ಗೆ ಚಲೋ ಆಕಿತ್ತು ಅನ್ನೋ ಮಾತು ಹೇಳಿದ್ವಿ. ಅವ್ರು ಹನ್ನೊಂದು ತಾರೀಕಿಗೆ ಕೊಡ್ತೀನಿ ಅಂತ ಹೇಳ್ಯಾರ ರೀ ಸಂಘಕ್ಕೆ ಕೊಠಡಿ. ಆ ನಂತರ ಉಳ್ಕಿದ ನೇರ ವೇತನದ ಏನೈತಲ್ಲ ಒಂದು ತಿಂಗಳದೊಳಗೆ ಅನುಮೋದನೆಗೆ ತರಿಸ್ಕೊಂತೀವಿ ಅಂತ ಹೇಳ್ಯಾರ. ನಾವು ಇಡೀ ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಹಾಗೂ ಮಹಾಪೌರರಿಗೆ ಅಭಿನಂದನೆ ಸಲ್ಲಿಸ್ತೇವೆ.
ನನ್ನ ಹೆಸರು ರಾಧಾ ಬಗ್ಲಾಡ್ ಅಂತೇಳಿ. ನಾವು ಇಪ್ಪತ್ತೊಂದು ಇಪ್ಪತ್ತೆಂಟು ದಿವಸದಿಂದ ಹೋರಾಟ ಮಾಡಿದ್ದಕ್ಕೆ ಇವತ್ತು ನಮಗೆ ಯಶಸ್ವಿ ಆಗಿದೆ. ನಮ್ಮ ಪೌರ ಕಾರ್ಮಿಕರಿಗೆ ಜಯ ಸಿಕ್ಕಿದೆ. ಎಲ್ಲರಿಗೂ ಆರ್ಡರ್ ಕಾಪಿಯನ್ನು ಕೊಡಿಸಿದ್ದಾರೆ ನಮ್ಮ ವಿಜಯ್ ಗುಂಟ್ರಾಳ್ ಅವರು. ಈಗ ನಮ್ಮ ಬೇಡಿಕೆ ಇನ್ನಷ್ಟು ಇದ್ದಾವೆ, ಅದನ್ನು ಒಂದು ತಿಂಗಳೊಳಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರ ಮೇಲೆ ನಮಗೆ ತುಂಬ ಭರವಸೆ ಇದೆ, ನಮಗೆ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ಇದೆ. ಆದಷ್ಟು ಬೇಗ ನಮ್ಮ ಕಾರ್ಯವನ್ನು ಮಾಡಿಸ್ಕೊಡ್ತಾರೆ ಅನ್ನೋದು ನಮಗೆ ತುಂಬ ಖುಷಿಯಾಗಿದೆ. ಇದರಿಂದ
ನಾವು ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ ರೀ. ನಮ್ಗೆ ಯಾವುದು ನ್ಯಾಯ ಸಿಗ್ಬೇಕಂದ್ರೆ ನಮ್ಮ ಹೋರಾಟ ಸಂಘಲಿಂದನೇ ಸಿಕ್ಕೈತೆ. ಆದ್ರೆ ಇವ ಈ ತಿಂಗಳ ಇಪ್ಪತ್ತೆಂಟು ದಿನ ಆತ್ರ ನಾವು ಕುಂತು ಹಗಲಿ ರಾತ್ರಿ ನಾವು ಪ ಇದು ಹೋರಾಟ ಕುಂತಿದ್ದೀವಿ. ಹೋರಾಟ ಕುಂತಿದ್ದಕ್ಕೆ ಆದೇಶ ಪತ್ರ ಯಾರು ಕೊಡಂಗಿಲ್ಲ ಅಂದಿದ್ರು ಆದೇಶ ಪತ್ರನ ನಾವು ತಗೊಂಡಿದೀವಿ. ಸಂಘಿನ ಕೊಟ್ಟಿಡೇನ ಸಮ ಕೊಡ್ತಾನೆ ಅಂದಾರ. ಇವತ್ತೆಲ್ಲ ಜೈಸಾಲಾಗಿದ್ದೀವಿ ನಾವು. ಹಗಲಿ ರಾತ್ರಿ ಕುಂತು ಹೋರಾಟ ಮಾಡಿದ್ದಕ್ಕೆ ಒಂದು ತಿಂಗಳಿಂದ ಹೋರಾಟ ಮಾಡೋದಕ್ಕೆ ಜೈಸಾಲಾಗಿದ್ವಿ. ಇದು ನಮ್ಮ ಸಂಘಲಿಂದನೇ ಎಲ್ಲ ಸಿಕ್ಕಿದ್ದೆ. ನಮ್ಮ ವಿಜಯ್ ಗುಂಟ್ರಾಳನ್ನವರು ಇಲ್ಲಿಂದನೇ ಎಲ್ಲ ನಮ್ಗೆ ಇದಾಗಿದ್ದಾರೆ.
ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ನಾವು ಇಪ್ಪತ್ತು ವರ್ಷಲೇ ಏನು ಹೋರಾಟ ಮಾಡ್ತಾ ಇದ್ದೀವಿ, ಅವಾಗಿಂತ್ರ ನಮ್ಗೆ ಯಶಸ್ವಿನೇ ಆಗಿದೆ. ಇವಾಗ ಒಂದು ತಿಂಗಳಿಂತ್ರ ಇಪ್ಪತ್ತೆಂಟು ದಿವಸ ಕಾಲ ನಾವು ಹೋರಾಟಕ್ಕೆ ಕುಂತಿದ್ದೀವಿ. ಇದಕ್ಕೆಲ್ಲ ಕಾರಣ ನಮ್ಮ ವಿಜಯ್ ಗುಂಟ್ರಾಳ್ ನಮ್ಮ ಅಧ್ಯಕ್ಷರು, ನಮ್ಮ ಸರು ಹಾಗೂ ನಮ್ಮ ಸಂಘದ ಎಲ್ಲ ಒಂದು ಒಕ್ಕೂಟ, ಆಮೇಲೆ ನಮ್ಮ ಎಲ್ಲ ಪೌರ ಕಾರ್ಮಿಕರದು ಎಲ್ಲ ನಮ್ಗೆ ಇವತ್ತಿಂದ ಒಂದು ಜಯಶಾಲಿ ಸಿಕ್ಕಿದೆ. ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಹಾಗೂ ಇನ್ನೂ ನೇರ ವೇತನ ಆಗ್ಲಾರ್ದವ್ರದ್ದು ಏಳ್ನೂರ ಇಪ್ ಎಪ್ಪತ್ತಾರು ಮಂದಿ ಏನದಾರೋ ಅವ್ರಿಗೂ ಸಹ ಈ ತಿಂಗಳ ಒಳಗೆ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡಿದ್ದಾರೆ ಆಯುಕ್ತರು. ಅದಕ್ಕೆ ಈ ಒಂದು ಎರಡು ಮಾತುಗಳು ಮಾತಾಡ್ತೀನಿ ನಾನು.
ಇಪ್ಪತ್ತು ವರ್ಷದ ಹೋರಾಟ ಇದು. ಹಗಲಿ ರಾತ್ರಿ ಇಪ್ಪತ್ತು ಎಂಟು ದಿನ ಇಲ್ಲಿ ಹಗಲಿ ರಾತ್ರಿ ಹೆಣ್ಮಕ್ಳು ಗಂಡ್ಮಕ್ಳು ಇಲ್ಲಿ ಮಕ್ಕೊಂದು ಈಗ ಒಂದು ನ್ಯಾಯ ಸಿಕ್ಕೈತಿ. ಈಗ ನಮ್ಮ ಹೋರಾಟ, ಈಗ ನಮ್ಮ ಅಣ್ಣ ವಿಜಯ್ ಗುಂಟ್ರಾಳ್ ಅವರು ಅವರು ನಮ್ಗೆ ಭಾಳ ಅವ್ರ್ಲಿದ್ದ ನಾವು ತುತ್ತು ಅನ್ನ ತಿಂತೀವಿ, ಅವ್ರ್ಲಿದ್ದ ನಮಗೆಲ್ಲ ಆಗೈತಿ ಇಲ್ಲಿ.